ಆ, ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆ, ಮಂಡ್ಯ ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ಇಲ್ಲಿ ಮಂಡ್ಯದಲ್ಲೇ ಇದ್ದೀವಿ. ಏನು ಮದ್ದೂರಿನಲ್ಲಿ ಆ ಒಂದ್ ರೀತಿನಲ್ಲಿ ಪ್ರಚೋದಿತ ಮತ್ತೆ ಆ ಪೂರ್ವ ನಿಯೋಜಿತ ರೀತಿಯಲ್ಲಿ ಕೋಮು ಗಲಭೆ ನಡೀತಾ ಇದೆ. ಈ ವಿಚಾರವಾಗಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಸೂಕ್ತ ಕಾನೂನು ಸುವ್ಯವಸ್ಥೆಯನ್ನ ಆ, ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಮಂಡ್ಯ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರನ್ನ ಭೇಟಿ ಮಾಡಿ ಅವ್ರಿಗೆ ಮನವಿ ಕೊಡ್ಬೇಕಂತ ಹೇಳಿ ಬಂದಿದ್ವಿ. ಆದ್ರೆ ಅವರು ಇವತ್ತು ಬೇರೆ ಯಾವ್ದೋ ಕೆಲಸದಲ್ಲಿ ಎಲ್ಲ ಬಂದೋಬಸ್ತ್ ಇದೆ ಅನ್ನೋ ಕಾರಣಕ್ಕಾಗಿ ಅವ್ರು ಇವತ್ತು ಕಚೇರಿನಲ್ಲಿ ಇರ್ಲಿಲ್ಲ. ನಾವು ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ ಇದೇ ವಿಚಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಇವತ್ತು ಆ, ಬಂದ್ವಿ. ಈಗ ನಿಮಗೆ ರಾಜ್ಯದ ಜನರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಿಲುವೇನು ಈ ವಿಚಾರವಾಗಿ ಅನ್ನೋ ನಿಟ್ಟಿನಲ್ಲಿ ಇದನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಹೇಳಿ ನಾವಿವತ್ತು ಈ ಲೈವ್ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಆ ಇವತ್ತು ರಾಜ್ಯದಲ್ಲಿ ನೋಡ್ಕೊಂಡ್ ಬಂದ್ರೆ ಆ ಒಂದ್ ರೀತಿಯಾಗಿ ಕಂಪ್ಲೀಟ್ ಆಗಿ ಆ ಲಾ ಅಂಡ್ ಆರ್ಡರ್ ಕುಸಿದಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಮೇಲಿಂದ ಮೇಲೆ ಎಲ್ಲಾ ತರಹದ ಅಪರಾಧಗಳು ಆ ಹೆಚ್ಚಾಗ್ತಾ ಇರುವಂತದ್ದನ್ನ ನಾವು ಗಮನಿಸ್ತಾ ಇದೀವಿ. ಆ ಒಂದ್ ರೀತಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿರುವಂತಹ ಏನು ಗೃಹ ಇಲಾಖೆನೆ ಅದನ್ನ ನಿಭ- ನಿಭಯ ನಿಭಾಯಿಸೋದ್ರಲ್ಲಿ ನಿರ್ವಹಿಸೋದ್ರಲ್ಲಿ ಆ ಒಂದ್ ರೀತಿಯಲ್ಲಿ ವಿಫಲವಾಗಿದೆ ಅನ್ನೋದು ನಮಗೆ ಆ, ಕಾಣಿಸ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಏನು ಈ ತರದ ಆ, ಅಪರಾಧ ಕೃತ್ಯಗಳಲ್ಲಿ ತೊಡಗುವಂತಹ ಜನರು ನಿರ್ಭಯವಾಗಿ ಮತ್ತೆ ಕಾನೂನಿನ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಭಯ ಇಲ್ಲದೆ ಇವತ್ತು ಹೆಚ್ಚೆಚ್ಚು ಅಪರಾಧಿ ಕೃತ್ಯದಲ್ಲಿ ತೊಡಗ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಮದ್ದೂರಲ್ಲಿ ಏನು ನೋಡಿ, ಅಪರಾಧ ಮಾಡೋರ್ಗೆ ಅಪರಾಧಿಗಳನ್ನ ಸರಿಯಾಗಿ ಶಿಕ್ಷಿಸುವಂತಹ ಒಂದು ವಾತಾವರಣ ಇಲ್ಲ ಅಂತ ಅಂದ್ರೆ ಅಪರಾಧ ಮಾಡಿದವರು ನಾವು ಏನ್ ಬೇಕಾದ್ರೂ ಮಾಡಿ ಜಯಿಸ್ಕೋತೀವಿ, ಏನ್ ಬೇಕಾದ್ರೂ ಮಾಡಿ ಬಚಾವ್ ಆಗ್ತೀವಿ ಅನ್ನುವಂತಹ ಒಂದು ಅವ್ರಿಗೆ ಆ ಮನವರಿಕೆ, ನಂಬಿಕೆ ಅವರಲ್ಲಿ ಬಂದ್ಬಿಡ್ತು ಅಂತ ಅಂದ್ರೆ ಅವರು ಯಾವ ತರಹದ ಅಪರಾಧವನ್ನ ಬೇಕಾದ್ರೂ ಮಾಡ್ತಾರೆ. ಅಪರಾಧಿಗಳಿಗೆ ಕೊಲೆ ಆಗ್ಲಿ, ರೇಪ್ ಆಗ್ಲಿ, ಅತ್ಯಾಚಾರ ಆಗ್ಲಿ, ಲೈಂಗಿಕ ಕಿರುಕುಳ ಆಗ್ಲಿ, ಅಥವಾ ಇನ್ಯಾವುದೋ ಕೋಮು ಗಲಭೆಯನ್ನ ಸೃಷ್ಟಿ ಮಾಡುವುದಾಗ್ಲಿ, ಯಾವುದು ಎಷ್ಟು ಗಂಭೀರವಾದ ಪ್ರಕರಣ, ಸೂಕ್ಷ್ಮವಾದ ಪ್ರಕರಣ ಅನ್ನುವಂತಹ ಅರಿವು, ತಿಳುವಳಿಕೆಯನ್ನ ಅವ್ರು ಕಳ್ಕೊತಾರೆ. ಮೊನ್ನೆ ಏನು ಮದ್ದೂರ್ನಲ್ಲಿ ಯಾವುದೋ ಒಂದು ಅನ್ಯ ಕೋಮಿನ ಇನ್ನೊಂದು ಕೋಮಿನ ಜನರು ಅವರ ಧಾರ್ಮಿಕ ಆಚರಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ಅನ್ಯ ಕೋಮಿನವನು ಏನು ಆ ಕಲ್ಲು ಹೊಡಿತಾನೆ, ಕಲ್ಲೆಸಿತಾನೆ ಅಂತ ಅಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಏನು ಪರಮೇಶ್ವರ್ ಅವರು ಯಾವ ರೀತಿಯಾದಂತಹ ನಿಯಂತ್ರಣವನ್ನ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಹೊಂದಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ಇವತ್ತು ನಾವು ಮೇಲಿಂದ ಮೇಲೆ ನೋಡ್ತಾ ಇದೀವಿ, ಪೊಲೀಸರು ಇವತ್ತು ಮಾಡಬಾರದ ಕೆಲಸಗಳನ್ನ ಮಾಡಿ ಲಂಚ ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಅವ್ರದೇ ಆದ ಪರಿ ಪಾಡಲ್ಲಿ ಅವ್ರು ಇವತ್ತು ಮುಳುಗೋಗಿದ್ದಾರೆ. ಅವರಿಗೆ ಪಾಪ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ಬೇಕು, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬರ್ತಾರೆ, ಮತ್ತೆ ಅವ್ರಿಗೆ ಲಂಚ ಕೊಡಬೇಕು, ಲಂಚ ಕೊಡೋದಕ್ಕೆ ಬೇಕಾಗಿರುವಂತ ವಸೂಲಿಯನ್ನ ಮಾಡ್ಕೊಡ್ಬೇಕು ಮಾಡ್ಕೊಳ್ಬೇಕು. ಈ ಕೆಲಸದಲ್ಲಿ ಪೊಲೀಸರು ಬ್ಯುಸಿ ಆಗಿದ್ದಾರೆ. ಇನ್ನ ರಾಜಕೀಯ ರಾಜಕಾರಣಿಗಳು ಇವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಕಾಲಕಾಲಕ್ಕೆ ಅವರಿಗೆ ನಿರ್ದೇಶನಗಳನ್ನ ಕೊಟ್ಟು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಬೇಕಾಗಿದ್ದ ರೀತಿಯಲ್ಲಿ ಅವರು ಕ್ರಮ ವಹಿಸಿ ಅಂತ ಹೇಳ್ಬೇಕಾಗಿರುವಂತವರೇ ಇವತ್ತು ನೇರವಾಗಿ ಆ ತರದ ಪೊಲೀಸರನ್ನ ಬಳಸಿಕೊಂಡು ಅಕ್ರಮಗಳನ್ನ ಮಾಡ್ತಾ ಮತ್ತೆ ಅಪರಾಧಿ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ರಾಜಕೀಯ ಮುಖಂಡರುಗಳನ್ನ ಮತ್ತೆ ಕಾರ್ಯಕರ್ತರನ್ನ ರಕ್ಷಣೆ ಮಾಡುವಂತ ಕೆಲಸದಲ್ಲಿ ಇವತ್ತು ಅವರು ತೊಡಗಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಈ ತರಹದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ನಾವು ನಂಬ್ಕೋಬಹುದಾಗಿದೆ. ಇನ್ನೊಂದು ಕಡೆಯಲ್ಲಿ ಇದರ ಮುಂದುವರಿದ ಭಾಗವಾಗಿ ಏನು ಈ ತರದ ಯಾವುದೇ ಒಂದು ಅಪರಾಧಿ ಕೃತ್ಯಗಳು ಸಮಾಜದಲ್ಲಿ ನಡೆದಂತ ಸಂದರ್ಭಗಳಲ್ಲಿ ಇವತ್ತಿನ ಏನು ಪ್ರಮುಖ ರಾಜಕೀಯ ಪಕ್ಷಗಳು, ರಾಜ್ಯದ ಪಾಲಿನ ಪ್ರಮುಖ ರಾಜಕೀಯ ಪಕ್ಷಗಳಿದ್ದಾವೆ, ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು, ಇಂತಹ ಒಂದು ಅಪರಾಧಿ ಕೃತ್ಯಗಳಿಗೆ ಕೋಮು ಬಣ್ಣವನ್ನ, ಕೋಮಿನ ವಿಚಾರವನ್ನ ತಂದು ಇವತ್ತು ಏನು ಬಹಳ ದೊಡ್ಡ ಬಹಳ ದೂರ ಬಂದ್ಬಿಟ್ಟಿದೀವಿ ನಾವು. ಈಗಾಗಲೇ ಇವರು ರಾಜ್ಯದಲ್ಲಿ ಪ್ರಮುಖವಾಗಿರುವಂತಹ ಪಕ್ಷಗಳು ಒಂದೊಂದು ಕೋಮಿನ ಜನರನ್ನ ಓಲೈಸುವಂತಹ ಮತ್ತೆ ಆ ತರದ ವಿಚಾರಗಳನ್ನೇ ಇಟ್ಕೊಂಡು ಧರ್ಮಾಧಾರಿತವಾದಂತಹ ಧ್ರುವೀಕರಣವನ್ನ ಮಾಡೋದ್ರ ಮುಖಾಂತರ ಒಂದಷ್ಟು ಮತಬ್ಯಾಂಕ್ಗಳನ್ನ ಮಾಡ್ಕೊಂಡಿರೋ ಕಾರಣಕ್ಕಾಗಿ ಅವರು ಇವತ್ತು ಇಂಥದ್ದನ್ನ ಮಾಡಿದ್ರೆ ನಮಗೆ ಮತ ಬೀಳುತ್ತೆ, ಇಂಥದ್ದನ್ನ ಮಾಡಿದ್ರೆ ನಮ್ಮ ಜನ ನಮ್ಗೆ ಮತ ಹಾಕ್ತಾರೆ, ನಮ್ಮ ಪರವಾಗಿ ನಿಲ್ತಾರೆ ಅನ್ನುವಂತ ನಂಬಿಕೆಗೆ ಇವತ್ತು ರಾಜಕೀಯ ಪಕ್ಷಗಳು ಇಳಿದು ಬಿಟ್ಟಿರೋ ಕಾರಣಕ್ಕಾಗಿ ಇವತ್ತು ಈ ತರದ ಯಾವುದೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾವುದೇ ತರಹದ ಅಪರಾಧ ಕೃತ್ಯಗಳು ನಡೆದಾಗ ಅವಕ್ಕೆ ಕೋಮು ಲೇಪನ ಮಾಡುವಂತಹ ಕನಿಷ್ಠ ಅವಕಾಶಗಳು ಸಿಕ್ಕಾಗ ಈ ರಾಜಕೀಯ ಪಕ್ಷಗಳು ಮುಗಿಬಿದ್ದು ಅವಕ್ಕೆ ಕೋಮು ಲೇಪನವನ್ನ, ಕೋಮು ಬಣ್ಣವನ್ನ ಹಚ್ಚಿ ಅಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂತ ಕೆಲಸವನ್ನ ಮೇಲಿಂದ ಮೇಲೆ ಮಾಡ್ತಾ ಇರುವಂತದನ್ನ ನಾವು ನೋಡ್ತಾ ಇದೀವಿ. ಮೊನ್ನೆ ಮದ್ದೂರಲ್ಲೂ ಕೂಡ ಈಗ ಅವನು ಕಲ್ಲು ಹೊಡೆದಿದ್ದಾನೆ ನೋಡಿ. ನಮ್ಮ ದೇಶದ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಏನು, ಈ ದೇಶದಲ್ಲಿ ಎಲ್ಲ ಸರ್ವ ಧರ್ಮದ ಜನರು ಸಮಾನವಾಗಿ ಸಮಾನತೆಯಿಂದ ಆ ಏನು ಕೋಮು ಸೌಹಾರ್ದತೆಯಿಂದ ಬದುಕುವಂತಹ ವಾತಾವರಣ ಈ ಸಂವಿಧಾನದಲ್ಲಿ ಬಹಳ ಸ್ಪಷ್ಟ ಸೃಷ್ಟಿ ಮಾಡೋದಕ್ಕೆ ಬೇಕಾಗಿರುವಂತಹ ವಿಧಿಗಳನ್ನ ಮತ್ತೆ ನಿಯಮಗಳನ್ನ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಸೊ ಅದನ್ನ ಯಾವ್ದೇ ಯಾವುದೇ ತರದ ಜನರು ಬದಲಾಯಿಸೋದಕ್ಕಾಗಲ್ಲ. ಅಥವಾ ನಾವು ಯಾವುದೋ ಒಂದು ಪಕ್ಷದ ಅಥವಾ ಒಂದು ಜಾತಿಯ ಒಂದು ಧರ್ಮದ ಜನರು ಮಾತ್ರ ಈ ದೇಶದಲ್ಲಿ ಇರ್ತೀವಿ, ಇನ್ನೊಂದು ಧರ್ಮದ ಜನರು ಈ ದೇಶದಲ್ಲಿ ಇರಬಾರ್ದು, ಇರೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಒಂದು ಧರ್ಮದ ಜನರು ಈ ದೇಶದಲ್ಲಿ ಶ್ರೇಷ್ಠ ಜನರು, ಇನ್ನೊಂದು ಧರ್ಮದ ಜನರು ಕೀಳು ಜನರು ಅನ್ನೋದಾಗ್ಲಿ, ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಜನಾಂಗೀಯ ದ್ವೇಷಗಳನ್ನ ಹರಡುವಂತಹ ಕೆಲಸಗಳನ್ನ ಮಾಡೋದಕ್ಕೆ ಇಲ್ಲಿ ಅವಕಾಶಗಳೇ ಇಲ್ಲ ಈ ದೇಶದ ಸಂವಿಧಾನದಲ್ಲಿ. ಹೀಗಿದ್ದಾಗ್ಯೂ ಕೆಲವು ರಾಜಕೀಯ ಪಕ್ಷಗಳು ತಮ್ಮ ಏನು ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ, ತಮ್ಮ ರಾಜಕೀಯ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ ಇವತ್ತು ಇಂತಹ ಕೋಮು ಗಲಭೆಗಳನ್ನ ಸೃಷ್ಟಿಸುವಂತಹ ಕೆಲಸದಲ್ಲಿ ತೊಡಗಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಮೊನ್ನೆ ಮದ್ದೂರಿನಲ್ಲಿ ನಡೆದಂತಹ ಪ್ರಕರಣದಲ್ಲಿ ಯಾರು ಕಲ್ಲು ಹೊಡೆದಿದ್ದಾರೆ, ಹೌದು, ಕಲ್ಲು ಹೊಡಿಲಿ, ಕಲ್ಲನ್ನ ಸಾಬ್ರು ಹೊಡಿಲಿ, ಕಲ್ಲನ್ನ ಹಿಂದೂಗಳು ಹೊಡಿಲಿ, ಹಿಂದೂಗಳು ಆ ಮುಸಲ್ಮಾನರು ಮೇಲೆ ಅಟ್ಯಾಕ್ ದಾಳಿ ಮಾಡೋದಾಗ್ಲಿ, ಇನ್ನೊಂದು ಯಾವ್ದೋ ಕ್ರಿಶ್ಚಿಯನ್ರು ಮುಸಲ್ಮಾನರ ಮೇಲೆ ದಾಳಿ ಮಾಡೋದಾಗ್ಲಿ, ಮುಸಲ್ಮಾನರು ಹಿಂದೂಗಳ ಮೇಲೆ ದಾಳಿ ಮಾಡೋದಾಗ್ಲಿ, ಎಲ್ಲವೂ ಕೂಡ ಕಾನೂನಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ. ಇದೊಂದು ಅಪರಾಧಿ ಕೃತ್ಯ. ಇಂತಹ ಅಪರಾಧಗಳು ನಡೆದಾಗ ಅಂತ ಅಪರಾಧಕ್ಕೆ ಸೀಮಿತವಾಗಿ ನಾವು ಆ ಪ್ರಕರಣವನ್ನ ನೋಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂತಹ ಕೆಲಸ ಆಗಿದ್ರೆ ಬಹುಶಃ ಇಷ್ಟು ದೊಡ್ಡ ಮಟ್ಟಕ್ಕೆ ಕೋಮು ಗಲಭೆ ಪ್ರಕರಣಗಳು ಇವತ್ತು ಉದ್ಭವಿಸ್ತಾ ಇರ್ಲಿಲ್ಲ.
ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ಮಾತಿದೆ, ಪಿ ಸಾಯಿನಾಥನ್ ಅವರು ಅವ್ರದೇ ಒಂದು ಪುಸ್ತಕವನ್ನ ಬರೆದು ಹೇಳಿದ್ದಾರೆ, ಆ every one likes good drought ಅಂತ. ಅಂದ್ರೆ ಎಲ್ಲ ಜನರು ಒಳ್ಳೆಯ ಬರಗಾಲವನ್ನ ಎಲ್ಲ ಜನರು ಇಷ್ಟಪಡ್ತಾರೆ ಅಂತ ಹೇಳಿ ಅವರು ಬರೆದಿದ್ದಾರೆ. ಅಂದ್ರೆ ಬರಗಾಲ ಬಂದಾಗ ಯಾವ ರೀತಿಯಾಗಿ ರಾಜಕಾರಣಿಗಳು, ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ದುಡ್ಡು ಮಾಡ್ಕೋತಾರೆ ಬರಗಾಲ ಸಂದರ್ಭದಲ್ಲಿ ಅನ್ನೋದಕ್ಕೆ ಅವರು ಬಹಳ ಸ್ಪಷ್ಟವಾಗಿ ಹಲವಾರು ಉದಾಹರಣೆಗಳನ್ನ ಕೊಟ್ಟು ಅವರು ಬರಹಗಾರರು ಮತ್ತೆ ಆ ಏನು ರೂರಲ್ ಆ ಜರ್ನಲಿಸ್ಟ್ ಆಗಿ ಅವರು ಬಹಳ ಚೆನ್ನಾಗಿ ಅದ್ಭುತವಾಗಿ ಅದನ್ನ ಬರೆದಿದ್ದಾರೆ. ಸೊ ಆ ರೀತಿಯಾಗಿ ಇವತ್ತು ಹೇಗೆ ಬರಗಾಲ ಎಲ್ರಿಗೂ ಇಷ್ಟ ಆಗುತ್ತೋ, ಕೋಮು ಗಲಭೆಗಳು ಕೂಡ ಇವತ್ತಿನ ಈ J D S, Congress, B J P ಪಕ್ಷಗಳಿಗೆ ಬಹಳ ಇಷ್ಟ ಆಗುವ ರೀತಿಯಲ್ಲಿ ಇವತ್ತು ಕಾಣ್ತಾ ಇದ್ದಾವೆ. ಕೋಮು ಗಲಭೆ ಅಂದ್ರೆ ಸಾಕು, ಅವರು ಮಂಗಳೂರಿನವರಾಗಿರ್ಲಿ, ಚಾಮರಾಜನಗರದವರಾಗಿರ್ಲಿ, ಬೀದರ್ನಲ್ಲಿರೋರಾಗಿರ್ಲಿ, ಎಲ್ಲಿಂದ ಎಲ್ಲೋ ಓಡ್ ಬಂದು ತಮ್ಮ ಬೆಳೆಯನ್ನ ಬೇಯಿಸಿಕೊಳ್ಳುವಂತ ಕೆಲಸವನ್ನ ಇವತ್ತು ರಾಜಕಾರಣಿಗಳು ಮಾಡ್ತಾ ಇರೋದನ್ನ ನಾವು ಮೇಲಿಂದ ಮೇಲೆ ನೋಡ್ತಾ ಇದೀವಿ. ಇದು ನಾನಾಗ್ಲೇ ಹೇಳ್ದಂಗೆ ಇವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ಬಿಟ್ಟಿದೆ, ನಾವು ಈ ತರದ ಚಟುವಟಿಕೆಗಳಲ್ಲಿ ತೊಡಗಿದ್ರೆ, ಈ ತರದ ಯಾವುದೋ ಒಂದು ಕೋಮನ್ನ ಓಲೈಸೋದ್ರಿಂದ ಮತ್ತೆ ಕೋಮನ್ನ ವಿರೋಧಿಸುವಂತಹ ಕೆಲಸವನ್ನ ನಾವು ಮಾಡಿದ್ರೇನೆ ಜನರು ನಮಗೆ ಓಟ್ ಹಾಕ್ತಾರೆ ಅನ್ನುವಂತಹ ಒಂದು ಖಾತ್ರಿಯನ್ನ ಇವತ್ತು ಇವರು ರಾಜಕಾರಣಿಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜನರು ಅಮಾಯಕರು, ಇಂತಹ ರಾಜಕಾರಣಿಗಳು ತಮ್ಮ ದ್ವೇಷಕ್ಕಾಗಿ, ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕಾಗಿ ಅವರು ಉಳಿಸ್ತಕ್ಕಂತ ದಾಳಗಳಿಗೆ ಇವತ್ತು ಅಮಾಯಕ ಜನರು ಇವತ್ತು ಬಲಿಯಾಗ್ತಾ ಇದ್ದಾರೆ. ಇದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಹಾಗೇನೆ ನಾವು ಪೊಲೀಸರಿಗೆ ಪೊಲೀಸರಿಗೆ ಹೇಳಿದೀವಿ, ನೋಡಿ, ಯಾರೋ ಸಣ್ಣ ಪುಟ್ಟ ಜನರು ಇವತ್ತು ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಾ ಇಲ್ಲ. ನಿಮಗೆ ಪೊಲೀಸರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ರಾಜ್ಯದಲ್ಲಿ ಕೋಮು ಗಲಭೆಯನ್ನ, ಕೋಮು ದಳ್ಳೂರಿಯನ್ನ ಉಂಟು ಮಾಡ್ತಾ ಇರುವಂತವ್ರು, ಸೃಷ್ಟಿ ಮಾಡ್ತಾ ಇರುವಂತವ್ರು ರಾಜಕಾರಣಿಗಳೇ. ರಾಜಕಾರಣಿಗಳ ಬೆಂಬಲವಿಲ್ಲದೆ ಇವತ್ತು ಯಾರೊಬ್ರು ಕೂಡ ಇಂತಹ ಕೋಮು ದಳ್ಳೂರಿನಲ್ಲಿ, ಕೋಮು ಗಲಭೆಯಲ್ಲಿ ತೊಡಗೋದಿಕ್ಕೆ ಸಾಧ್ಯನೇ ಇಲ್ಲ. ಒಮ್ಮೊಮ್ಮೆಗೆ ಯಾವ್ದೋ ಒಂದು ಕೋಮಿನ ವಿಚಾರ, ಕೋಮಿನ ಒಂದು ಸೋಂಕನ್ನ ಅಂಟಿಸಿದ ಕಾರಣಕ್ಕಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರ್ತಾರೆ ಅಂತ ಅಂದ್ರೆ ಎಲ್ಲಿಂದ ಬರ್ತಾರೆ? ಇವರೆಲ್ಲ ರಾಜಕೀಯ ಪ್ರೇರಿತವಾಗಿರುವಂತ ಜನರೇ ಇವತ್ತು ಆ ತರದ ಕೆಲಸವನ್ನ ಮಾಡೋದಕ್ಕೆ ಇವತ್ತು ಮುಂದಾಗ್ತಾ ಇರುವಂತದ್ದು. ರಾಜಕೀಯ ಪಕ್ಷಗಳು ಈ ತರದ ಕೋಮು ಗಲಭೆಯನ್ನ ಪ್ರಚೋದನೆ ಮಾಡೋದ ಕಾರಣಕ್ಕಾಗಿ ಇವತ್ತು ಜನರು ಇವತ್ತು ಆ ತರದ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ದಾರೆ. ಇದು ಮುಂದುವರಿದ ಭಾಗವಾಗಿ ನೋಡ್ತಾ ಇದೀವಿ, ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲೂ ಕೂಡ ಈ ತರದ ಕೋಮು ಗಲಭೆಗಳು ಆ ಪ್ರಕರಣಗಳು ಏನಿದಾವೆ, ಪೊಲೀಸ್ ಠಾಣೆಯಲ್ಲಿ ಕೆಲವೊಂದು ಕೋಮು ಗಲಭೆಗಳು ನಡೆದ ಸಂದರ್ಭದಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲೆ ಮಾಡ್ತಾರೆ. ಪೊಲೀಸರು ಕನಿಷ್ಠ ಅಷ್ಟು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಜನ ಕಲ್ ತಗೊಂಡು ಹೊಡಿತಾರೆ. ಈ ದೇಶದಲ್ಲಿ ಕೋಮು ಸೌಹಾರ್ದತೆಯನ್ನ, ಆ ಶಾಂತಿ ಸಾಮರಸ್ಯವನ್ನ ಬಯಸುವಂತ ಜನರು ಕನಿಷ್ಠ ಕೋಮು ಗಲಭೆ ನಡೆದಾಗ ಯಾರ ಮೇಲೆ ಒಂದು ದೂರನ್ನ ದಾಖಲೆ ಮಾಡ್ಲಿಲ್ಲ ಅಂತ ಅಂದ್ರೆ ನಮ್ಮನ್ನ ಕಲ್ ತಗೊಂಡು ಹೊಡಿತಾರೆ ಅಂತ ಹೇಳಿ ಪೊಲೀಸರು ಒಂದಷ್ಟು ದೂರುಗಳನ್ನ ದಾಖಲೆ ಮಾಡ್ತಾರೆ. ಇವತ್ತು ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ತರದ ದೂರುಗಳೇನಿದಾವೆ, ತಮ್ಮ ಪಕ್ಷದ ಕಾರ್ಯಕರ್ತರು ಮತ್ತೆ ಮುಖಂಡರ ಮೇಲೆ ದಾಖಲಾಗಿರುವಂತಹ ಈ ತರದ ಕೋಮು ಗಲಭೆಗಳ ಕೇಸ್ಗಳೇನಿದಾವೆ ಅದನ್ನ ವಾಪಸ್ ತೆಗೆದುಕೊಳ್ಳುವಂತಹ ಒಂದು ಅನೈತಿಕ ರೂಢಿ ಏನಿದೆ, ಈ ತರದ ಅನೈತಿಕ ರೂಢಿಯನ್ನ ಏನಿವತ್ತು ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ, ಇದು ಕರ್ನಾಟಕದ ಪಾಲಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಮುಖ ರಾಜಕೀಯ ಪಕ್ಷಗಳೇನಿದಾವೆ, ಇವರು ನೇರವಾಗಿ ಈ ತರದ ಕೋಮುದಳ್ಳೂರಿಗೆ ಕುಮ್ಮಕ್ಕು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನೈಜ ಸಾಕ್ಷ್ಯ ಮತ್ತೆ ಉದಾಹರಣೆ. ಉದಾಹರಣೆ ಅಲ್ಲ ಇದು, ಸಾಕ್ಷಿ. ಇವರು ಅದನ್ನ ಬೆಂಬಲಿಸ್ತಾ ಇದ್ದಾರೆ ಅನ್ನೋದಕ್ಕೆ. ಮುಂದುವರಿದಾಗಿ ಇವತ್ತು ರಾಜ್ಯದಲ್ಲಿ ಒಬ್ರು ನಾಯಕರು ಅಂದ್ರೆ ಹೇಗಿರ್ಬೇಕು, ಒಬ್ಬ ರಾಜಕಾರಣಿ ಅಂತ ಅಂದ್ರೆ ಹೇಗಿರ್ಬೇಕು, ಲಕ್ಷಾಂತರ ಜನರಿಗೆ ಕೋಟ್ಯಾಂತರ ಜನರಿಗೆ ಮಾದರಿಯಾಗಿರ್ಬೇಕಾಗಿರುವಂತ ನಾಯಕರು ಎಂತ ಮಾತುಗಳನ್ನ ಆಡ್ಬೇಕು? ಮನೆ ಉಳಿಯುವಂತ ಮಾತನ್ನ ಆಡ್ಬೇಕಾ, ನಾಡು ಉಳಿಯುವಂತ ಮಾತನ್ನ ಆಡ್ಬೇಕಾ, ದೇಶವನ್ನ ಒಗ್ಗೂಡಿಸುವಂತ ಮಾತನ್ನ ಆಡ್ಬೇಕಾ, ಅಥವಾ ಮನೆ ಮುರಿಯುವಂತ ಮಾತನ್ನ, ದೇಶವನ್ನ ಹಾಳು ಮಾಡೋ ಮಾತನ್ನ ಇವರು ಆಡ್ಬೇಕಾ? ಇವತ್ತು ಇವರು ಇವತ್ತು ದೇಶವನ್ನ, ಈ ನಾಡನ್ನ ಉಳಿಸುವಂತ ಮಾತುಗಳನ್ನ ಆಡ್ತಾ ಇಲ್ಲ, ಈ ದೇಶವನ್ನ, ಈ ನಾಡನ್ನ ಮುರಿಯುವಂತ ಮಾತುಗಳನ್ನ ಇವರು ಆಡ್ತಾ ಇದ್ದಾರೆ ಅಂತ ಅಂದ್ರೆ ಇವ್ರು ಎಂತ ಪುಂಡ್ರು ಪೋಖ್ರಿಗಳಿರ್ಬೇಕು ಈ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನ ನಾಯಕರುಗಳು ಅನ್ನೋದನ್ನ ಜನರು ಅರ್ಥ ಮಾಡ್ಕೋಬೇಕು. ನಿನ್ನೆ ಒಬ್ಬ ಕಿಡಿಗೇಡಿ ಬಂದಿದ್ದಾನೆ ಇಲ್ಲಿ, ಕಿಡಿಗೇಡಿನೇ ಆತ, ಪುಂಡನೇ ಆತ, ಪೋಖ್ರಿನೇ ಸಿ ಟಿ ರವಿ. ಒಬ್ಬ ಪುಂಡ ಪೋಖ್ರಿ ಮಾತಾಡುವಂತ ರೀತಿಯಲ್ಲಿ ಮಾತಾಡಿ ಆತ ಹೋಗಿದ್ದಾನೆ. ಯಾಕೆ ನಾನು ಆತನ್ನ ಪುಂಡ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಿಜಕ್ಕೂ ಇದು ಈ ದೇಶವನ್ನ, ಈ ನಾಡನ್ನ ಇಂಥವ್ರು ಮುಂದಿನ ದಿನಗಳಲ್ಲಿ ರಾಜಕಾರಣವನ್ನ ಮಾಡಿದ್ರೆ ಇದನ್ನ ಬಹಳ ಅಪಾಯದ ಹಂತಕ್ಕೆ ತೆಗೆದುಕೊಂಡು ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕಾಗಿ ನಾನು ಆತನನ್ನ ಪುಂಡ ಅಂತ ಹೇಳ್ತಾ ಇದ್ದೀನಿ. ಅಣ್ಣ ಅಂದ್ರೆ ನಾವು ಅಣ್ಣ, ನೀನು ಎಲ್ಲೋ ಅಂತ ಏನಾದ್ರು ಅಂದ್ರೆ ನಾವು ನಿಮ್ಮ ತಲೆ ತೆಗೆಯೋದಕ್ಕೂ ಸಿದ್ಧ ಇದ್ದೀವಿ ಅನ್ನೋ ಮಾತನ್ನ ಒಬ್ಬ ರಾಜಕೀಯ ಧುರೀಣ ರಾಜಕೀಯ ಧುರೀಣ ಅನ್ನಿಸ್ಕೊಂಡಂತವನು, ಒಂದು ರಾಜಕೀಯ ಪಕ್ಷದ ನಾಯಕ ಅನ್ನಿಸ್ಕೊಂಡಂತವನು ಮಾತಾಡ್ತಾನೆ ಅಂತ ಅಂದ್ರೆ, ಯಾರು ತಪ್ಪು ಮಾಡಿದವರು ಅವ್ರ ಮೇಲೆ ಜೆ ಸಿ ಬಿಯನ್ನ ಹತ್ತಿಸಿ ನೋಡೋಣ, ಧೈರ್ಯ ಮಾಡಿ ಇನ್ನೊಂದು ಮಾಡಿ ಅವ್ರನ್ನ ಕೊಲೆ ಮಾಡಿ ಅವರ ಕತ್ ಕತ್ತಿಸ್ಕೊಂಬನ್ನಿ ಅನ್ನುವಂತ ಮಾತನ್ನ ಇವ್ರು ಆಡ್ತಾರೆ ಅಂತ ಅಂದ್ರೆ ಇವರು ಪುಂಡ್ರಲ್ವಾ, ಪೋಖ್ರಿಗಳಲ್ವಾ ಇವರು? ನೋಡಿ, ನಮ್ಮ ದೇಶದಲ್ಲಿ ಸರ್ವ ಜನರು ಸರ್ವ ಜನರು ಸಮಭಾವದಲ್ಲಿ ಇಲ್ಲಿ ಆ ಏನು ಸಾಮರಸ್ಯದಲ್ಲಿ, ಶಾಂತಿ ಸಾಮರಸ್ಯದಲ್ಲಿ ಬದುಕಬೇಕು ಅಂತ ಹೇಳಿ ನಮ್ಗೆ ಸ್ವಾತಂತ್ರ್ಯವನ್ನ ಕಲ್ಪಿಸಿಕೊಟ್ಟಂತಹ ಸ್ವಾತಂತ್ರ್ಯ ಹೋರಾಟಗಾರರ, ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದಂತಹ ಮಹಾತ್ಮ ಗಾಂಧೀಜಿಯವರೇ ಈ ತರದ ಕೋಮು ವಿಚಾರವನ್ನ, ಏನು ಧರ್ಮ ಧರ್ಮ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ವೈಯಕ್ತಿಕವಾಗಿರುವಂತದ್ದು, ಧರ್ಮ ಅಂತ ಅಂತಕ್ಕಂಥದ್ದು ಒಂದು ಒಬ್ಬ ವ್ಯಕ್ತಿಯ ಆತ್ಮಕ್ಕೆ ಸಂಬಂಧಿಸಿದಂತ ವಿಚಾರ. ನೀವು ಧರ್ಮವನ್ನ ರಾಜಕಾರಣಕ್ಕೆ ಬೆರೆಸಲೇಬಾರ್ದು, ರಾಜಕಾರಣದ ಹತ್ರಕ್ಕೂ ನೀವು ಧರ್ಮವನ್ನ ತೆಗೆದುಕೊಂಡು ಬರಬಾರ್ದು ಅನ್ನುವಂತ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಇದ್ರ ಮುಂದುವರೆದ ಭಾಗವಾಗಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಇವತ್ತು ಏನು ಈ ರಾಜಕಾರಣದಲ್ಲಿ ಧಾರ್ಮಿಕ ವಿಚಾರಗಳನ್ನು ತೆಗೆದುಕೊಂಡು ಬರುವಂತಹ ವಿಚಾರ ಏನಿದೆ, ಇದು ದೇಶದ ಐಕ್ಯತೆಯನ್ನ ಹಾಳು ಮಾಡುತ್ತೆ, ಏಕತೆಯನ್ನ ಹಾಳು ಮಾಡುತ್ತೆ. ಹಾಗಾಗಿ ಧರ್ಮವನ್ನ ರಾಜಕಾರಣದಿಂದ ದೂರ ಇರಬೇಕು ಇಡಬೇಕು ಅನ್ನುವಂತ ಮಾತನ್ನ ಖುದ್ದು ಅಂಬೇಡ್ಕರ್ ಅವರು ಹೇಳಿದ್ರು. ಅಂಬೇಡ್ಕರ್ ಅವರು ಕೇವಲ ಮಾತಾಡಿ ಸುಮ್ಮನಾಗ್ಲಿಲ್ಲ, ಇದು ಮುಂದುವರೆದು ಮುಂದಿನ ದಿನಗಳಲ್ಲಿ ಏನು ದೇಶದ ಜನರನ್ನ ಈ ಕೋಮುದಳ್ಳೂರಿ ಆಹುತಿಗೆ ತೆಗೆದುಕೊಳ್ಳುವಂತ ವಾತಾವರಣ ಸೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹಲವಾರು ವಿಧಿ ವಿಧಿಗಳನ್ನ ಆ, ನಿಯಮಗಳನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಇವತ್ತು ಸಂವಿಧಾನದ ಹದಿನ ವಿಧಿ ಹದಿನಾಲ್ಕು, ಹದಿನೈದು ಮತ್ತೆ ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲಿ ಬಹಳ ಸ್ಪಷ್ಟವಾಗಿ ಎಲ್ಲ ಧರ್ಮದ ಜನರು ಅವ್ರಿಗೆ ಇಷ್ಟ ಬಂದ ಧರ್ಮವನ್ನ ಆಚರಣೆ ಮಾಡೋದು, ಆಚರಿಸೋದು, ಅದು ಸಂಬಂಧಪಟ್ಟ ಹಾಗೆ ಮಾತಾಡೋದು, ಅದಕ್ಕೆ ಬೇಕಾಗಿರುವಂತ ರೀತಿ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಸ್ವತಂತ್ರರಾಗಿದ್ದಾರೆ. ಇಲ್ಲಿ ಯಾವುದೇ ಧರ್ಮ ಮೇಲಾಗ್ಲಿ, ಯಾವುದೇ ಧರ್ಮ ಕೀಳಾಗ್ಲಿ, ಯಾವುದೇ ಧರ್ಮವನ್ನ ಆದರ್ಶೋದಾಗ್ಲಿ, ಯಾವುದೇ ಧರ್ಮವನ್ನ ತಿರಸ್ಕರಿಸೋದಿಕ್ಕೆ ಸಂವಿಧಾನದಲ್ಲಿ ಭಾರತದ ನೆಲದಲ್ಲಿ ಅವಕಾಶಗಳಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಅವರು ಉಲ್ಲೇಖಿಸಿದ್ದಾರೆ. ಇನ್ನೇನು ಉಳಿದಿದೆ? ಇನ್ನ ಈಗ ಬಿಜೆಪಿ ಅವ್ರಿಗೆ, ಜೆಡಿಎಸ್ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಧರ್ಮದ ವಿಚಾರದ ಗಳಂಗಂಟೆ ಅಳ್ಳಾಡ್ಸೋದಿಕ್ಕೆ ಈ ದೇಶದಲ್ಲಿ ಇನ್ಯಾವ ವಿಚಾರವನ್ನ ವಿಚಾರ ಉಳ್ಕೊಂಡಿದೆ? ಮನ ಮರ್ಯಾದೆ ಇಲ್ವಾ ಇವ್ರಿಗೆ? ನೀವು ಹಂಗಾದ್ರೆ ಈ ದೇಶದ ಸಂವಿಧಾನವನ್ನೇ, ಸಂವಿಧಾನದ ಹೇಳಿ ಸಂವಿಧಾನದ ವಿಚಾರಗಳನ್ನೇ ತಿರಸ್ಕರಿಸಿ ನಿಮ್ಮ ರಾಜಕೀಯದ ಬೆಳೆ ಬೇಯಿಸ್ಕೊಳ್ಳೋದಿಕ್ಕೆ ಏನು ಬೆಂಕಿ ಉರಿತಾ ಇದ್ರೆ ಅದನ್ನ ಗಳ ಎಳೆಯೋದಕ್ಕೆ ನೀವು ಹೋಗ್ತೀರಾ ಅಂತ ಅಂದ್ರೆ, ಅದಕ್ಕೂ ಕಂಡೋರ್ ಮನೆ ಬಡವ್ರ ಮಕ್ಕಳನ್ನ ತಳ್ಳಿ ಅವ್ರ ಕೈಲಿ ನೀವು ಈ ತರದ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ ನೀವು ಆಟ ಆಡ್ತೀರಿ, ನಾಟಕ ಆಡ್ತೀರಿ ಅಂತ ಅಂದ್ರೆ ನೀವೆಲ್ಲ ಪುಂಡ್ರೆ, ನೀವೆಲ್ಲ ಥರ್ಡ್ ಕ್ಲಾಸ್ಗಳೇ. ನೀವು ಇವತ್ತು ಥರ್ಡ್ ಕ್ಲಾಸ್ ರಾಜಕಾರಣವನ್ನೇ ಮಾಡ್ತಾ ಇದ್ರೆ. ಅದಕ್ಕೆ ನಾನು ಹೇಳಿದೆ, ಒಬ್ಬ ನಾಯಕ, ಒಬ್ಬ ರಾಜಕೀಯ ಧುರೀಣ ಎಂತ ಮಾತುಗಳನ್ನ ಆಡ್ಬೇಕು. ಒಂದು ಮಾತಾಡಿದ್ರೆ ಈ ಸಮಾಜದ ಮೇಲೆ ಅದು ಎಷ್ಟೆಲ್ಲ ಪರಿಣಾಮಗಳನ್ನ ಬೀರುತ್ತೆ. ಇದು ಭೂಮಿ ರೀ, ಉಳಿಬೇಕು. ಇಲ್ಲಿ ಸಕಲ ಜೀವಿಗಳು, ಪ್ರಾಣಿಗಳು, ಮನುಷ್ಯರು, ಎಲ್ಲ ಜನರು ಈ ಭೂಮಿ ಮೇಲೆ ಸಂತೋಷವಾಗಿ, ಆನಂದವಾಗಿ ಇನ್ನ ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಕಾಲ ಬಾಳಿ ಬದುಕಬೇಕು. ಇವತ್ತು ಜನಾಂಗೀಯ ದ್ವೇಷಕ್ಕೆ ಈಡಾಗಿರುವಂತಹ ದೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಸೂಡಾನ್ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಅಲ್ಲೆಲ್ಲ ಏನಾಗಿದೆ? ಬಡತನ, ಭ್ರಷ್ಟಾಚಾರ, ತಿನ್ನೋದಕ್ಕೆ ಹಿಟ್ಟಿಲ್ಲ, ಊಟ ಇಲ್ಲ, ಜನ ಪ್ರೇತಗಳ ರೀತಿಯಲ್ಲಿ ಬದುಕ್ತಾ ಇದಾರೆ ಅಲ್ಲಿ. ಏನ್ ಭಾರತವನ್ನ, ಕರ್ನಾಟಕವನ್ನ ಅಂತ ಪ್ರೇತಗಳ ರಾಜ್ಯ ಮಾಡೋದಕ್ಕೆ ನೀವು ಇವತ್ತು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅವರು ಒಟ್ಟಿದ್ದೀರಾ? ನಾನಾಗ್ಲೇ ಹೇಳ್ದೆ, ಏನೋ every one loves a good drought ಅಂತ. ಇದು ಕೋಮುವಾದವನ್ನ ಕೇವಲ ಬಿಜೆಪಿ ಅವರು, ಜೆಡಿಎಸ್ ಅವರು ಮಾಡ್ತಾ ಇಲ್ಲ. ಕೋಮುವಾದ ಉತ್ಪತ್ತಿ ಆದ್ರೆ, ಕೋಮು ಗಲಭೆಗಳು ಉತ್ಪತ್ತಿ ಆದ್ರೆ ಅದರ ಲಾಭ, ಅದರ ನೇರ ಲಾಭ ಕಾಂಗ್ರೆಸ್ಗೂ ಇದೆ ಅನ್ನೋದು ಕಾಂಗ್ರೆಸ್ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇವತ್ತು ಎಲ್ಲ ಪಕ್ಷಗಳು ಕೋಮು ಗಲಭೆಗಳು ಸೃಷ್ಟಿಯಾಗ್ಲಿ ಅಂತ ಹೇಳಿ ಬಾಯಿ ಬಿಟ್ಕೊಂಡು ಕಾಯ್ತಾ ಕೂರ್ತಿದ್ದಾವೆ. ಕಾಂಗ್ರೆಸ್, ಬಿಜೆಪಿ ಅವರು ಎಷ್ಟೆಲ್ಲ ಈ ತರದ ಕೋಮು ದಳ್ಳೂರಿಗಳನ್ನ ಉತ್ಪತ್ತಿ ಮಾಡ್ತಾರೆ, ಎಷ್ಟೆಲ್ಲ ಈ ತರದ ಬೆಂಕಿಯನ್ನ ಹಚ್ಚುತ್ತಾರೆ, ಆ ಬೆಂಕಿಯಲ್ಲಿ ಬೆಂಕಿ ಕಾಯಿಸಿಕೊಳ್ಳುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷವು ಮಾಡುತ್ತೆ ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ಇದೇ ಸಂದರ್ಭದಲ್ಲಿ ನಾನು ರಾಜ್ಯದ ಎಲ್ಲ ಕೋಮಿನ ಜನರಲ್ಲಿ ಕೇಳ್ಕೊಳ್ಳೋದು ಬಹಳ ಮುಖ್ಯವಾಗಿ ಹಿಂದೂ ಮುಸಲ್ಮಾನರು ಏನಿದ್ದಾರೆ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳೋದು ಏನು ಅಂತ ಅಂದ್ರೆ, ನಿಮ್ಮನ್ನ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಕಾಯ್ತಾ ಇಲ್ಲ.
ಈ ದೇಶದಲ್ಲಿ ಮುಸಲ್ಮಾನರ ರಕ್ಷಣೆಯನ್ನ ಕಾಂಗ್ರೆಸ್ ಮಾಡ್ತಾ ಇಲ್ಲ, ಹಿಂದೂಗಳ ರಕ್ಷಣೆಯನ್ನ ಬಿಜೆಪಿ ಮಾಡ್ತಾ ಇಲ್ಲ. ಬಿಜೆಪಿ ಏನ್ ಹೇಳ್ತಾ ಬಂದಿದೆ, ಹಿಂದೂಗಳ ರಾಷ್ಟ್ರ, ಹಿಂದೂಗಳ ರಾಷ್ಟ್ರ, ಹಿಂದೂಗಳ ಸಾರ್ವಭೌಮರು ಅಂತ. ಹಾಗೇನಾದ್ರೂ ಆಗಿದ್ರೆ, ಹಾಗೇನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗಿದ್ರೆ, ನರೇಂದ್ರ ಮೋದಿ ಬಂದು ಹನ್ನೆರಡು ವರ್ಷ ಆಯ್ತು, ಏನ್ ಮಾಡೋದಕ್ಕೆ ಸಾಧ್ಯ ಆಯ್ತು? ಮುಸಲ್ಮಾನರನ್ನೆಲ್ಲ ಕೊಂದಾಕ್ಬಿಡ್ತೀರಾ ನೀವು? ಮುಸಲ್ಮಾನರನ್ನೆಲ್ಲ ದೇಶ ಬಿಟ್ಟು ಓಡಿಸ್ಬಿಡ್ತೀರಾ? ನಿಮ್ಮ ಯೋಗ್ಯತೆಗೆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ಕಾಪಾಡೋದಕ್ಕೆ, ಇಟ್ಕೊಳ್ಳೋದಕ್ಕೆ ಯೋಗ್ಯತೆ ಇಲ್ಲದ ಜನರು ನೀವು ಇವತ್ತು ಈ ತರದ ಆಗಲಾರ್ದಂತ ಮಾತುಗಳನ್ನ, ನಡಿಲಾರ್ದಂತ ವಿಚಾರಗಳ ಬಗ್ಗೆ ನೀವು ಮಾತಾಡಿ ಜನರಿಗೆ ಮಂಕು ಬೂದಿ ಹಚ್ಚೋದನ್ನ ನೀವು ಇವತ್ತು ಮಾಡ್ತಾ ಇದ್ದೀರಿ. ಹಾಗಾಗಿ ಯಾವುದೇ ಧರ್ಮದ ಜನರು ನಿಮ್ಮ ರಕ್ಷಣೆಯನ್ನ ಈ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವೆ ಅಂತ ಹೇಳಿ ಭಾವಿಸ್ಕೋಬಾರ್ದು. ಇವತ್ತು ಮುಸಲ್ಮಾನರಾಗ್ಲಿ, ಕ್ರಿಸ್ತರಾಗ್ಲಿ, ಇನ್ಯಾರೋ ಬೌದ್ಧರಾಗ್ಲಿ, ಹಿಂದೂಗಳಾಗ್ಲಿ, ನಾವೆಲ್ಲರೂ ಇವತ್ತು ಅಣ್ಣ ತಮ್ಮಂದಿರ ರೀತಿನಲ್ಲಿ ಶಾಂತಿ ಮತ್ತೆ ಸೌಹಾರ್ದತೆಯಿಂದ, ಶಾಂತಿ ಮತ್ತೆ ಸಾಮರಸ್ಯದಿಂದ ಇವತ್ತು ಈ ನೆಲದಲ್ಲಿ ಬದುಕ್ತಾ ಇದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ಈ ದೇಶದ, ಈ ನೆಲದ ಸಂವಿಧಾನವೇ ಹೊರತು ಕಾಂಗ್ರೆಸ್ ಬಿಜೆಪಿ ಅಲ್ಲ. ಕಾಂಗ್ರೆಸ್ ಬಿಜೆಪಿಯಿಂದ ಧರ್ಮಗಳು ಒಡೆದು ಹೋಗಿದ್ದಾವೆ, ಜನರ ಮನಸ್ಸುಗಳು ಒಡೆದಿದ್ದಾವೆ, ಜನರಲ್ಲಿ ವಿಷ ಬೀಜವನ್ನ ಇವರು ಬಿತ್ತಿದ್ದಾರೆ, ಜನರಲ್ಲಿ ಶಾಂತಿಯನ್ನ ಇವರು ಕದಡಿದ್ದಾರೆ. ಈ ಕೆಲಸವನ್ನ ಇವರು ಮಾಡ್ಕೊಂಡು ಬಂದಿದ್ದಾರೆ ಹೊರತು ಇವರು ನಿಜವಾಗಿಯೂ ದೇಶವನ್ನ ಕಟ್ಟುವಂತ, ನಾಡನ್ನ ಉಳಿಸುವಂತ ಕೆಲಸವನ್ನ ಇವರು ಇವತ್ತು ಮಾಡ್ತಾ ಇಲ್ಲ. ಹಾಗಾಗಿ ಮುಸಲ್ಮಾನರು ಕಾಂಗ್ರೆಸ್ ಅವರಿಂದ ಹೋಗೋದಾಗ್ಲಿ, ಹಿಂದೂಗಳು ಬಿಜೆಪಿ ಅವರಿಂದ ಹೋಗೋದಾಗ್ಲಿ ಮೊದಲು ಬಿಡಬೇಕು. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ಸರ್ಕಾರಿ ಕಚೇರಿಗೆ ಜನ ಅಲ್ಲಿದ್ದಾರೆ, ಅಧಿಕಾರಿಗಳು ಮೀಸೆ ತಿರಿಕೊಂಡು ಲೂಟಿ ಮಾಡ್ಕೊಂಡು ಬಿದ್ದಿದ್ದಾರೆ. ಅಧಿಕಾರಿಗಳು ಅಧಿಕಾರಿಗಳು ಹೋಗಿ ರಾಜಕಾರಣಿಗಳ ಮನೆ ಚಾಕ್ರಿ ಮಾಡ್ತಾ ಇದ್ದಾರೆ, ಬೂಟ್ ನೆಕ್ತಾ ಇದ್ದಾರೆ. ಇಲ್ಲಿ ಜನಸಾಮಾನ್ಯರು ಕೆಲಸ ಮಾಡ್ತಾ ಇಲ್ಲ, ಜನಸಾಮಾನ್ಯರು ಕೆಲಸಗಳಾಗ್ತಾ ಇಲ್ಲ, ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗಗಳು ಸಿಗ್ತಾ ಇಲ್ಲ. ಯುವಕರಿಗೆ ಕಾಂಗ್ರೆಸ್ ಸರ್ಕಾರ ಯುವಕರಿಗೆ ಪ್ರಾಮಿಸ್ ಮಾಡಿ ಮಾಡಿರುವಂತಹ ಯುವಕರ ಏನು ಆ ಯುವ ನಿಧಿ ಏನು ಏನಂತಾರೆ ಅದಕ್ಕೆ, ಡಿಗ್ರಿ ಹೋಲ್ಡರ್ಸ್ಗೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿರುವಂತವ್ರಿಗೆ ಕೊಡಕ್ಕಂತ ಕೊಡ್ಬೇಕಾಗಿರುವಂತ ಇದನ್ನ ಇನ್ನ ಕೊಡಕ ಕೊಡಕ್ಕಾಗಿಲ್ಲ ಅವ್ರ ಕೈಲಿ. ಇವೆಲ್ಲ ಹಲವಾರು ವಿಚಾರಗಳಿದ್ರು ಈ ನಾಡಲ್ಲಿ ಹಾಸಿ ಒದ್ದು ಮಲಗುವಷ್ಟು ಸಮಸ್ಯೆಗಳಿದ್ದಾಗ್ಲೂ ಕೂಡ ಅಂತಹ ಸಮಸ್ಯೆಗಳಿಗೆ ಹೋರಾಟ ಮಾಡದೇ ಇರುವಂತಹ ಈ ರಾಜಕೀಯ ಪಕ್ಷಗಳ ಮುಖಂಡರುಗಳು ಇವತ್ತು ಕೋಮು ವಿಚಾರಕ್ಕೆ ಡೆಲ್ಲಿಯಿಂದ ಬಂದ್ಬಿಡ್ತೀನಿ ನಾನು ನಾಳೆನೆ ಅಂತ ಮಾತುಗಳು, ಡೆಲ್ಲಿಯಿಂದ ನಾನು ಬಂದ್ಬಿಡ್ತೀನಿ ನಾಳೆಯಿಂದ, ಇನ್ಯಾರೋ ಎಲ್ಲೆಲ್ಲಿಂದನೋ ಆಡ್ಕೊಂಡು ಓಡ್ ಬಂದ್ರು ಇಲ್ಲಿಗೆ. ಯಾಕೆ? ಇಲ್ಲೇನೋ ಸಮಸ್ಯೆಗಳಿದ್ದಾಗ ನಿಮ್ ಯೋಗ್ಯತೆಗೆ ಹೋರಾಟ ಮಾಡಿ ಜನರಿಗೆ ನ್ಯಾಯ ಕೊಡ್ಸೋದಕ್ಕಾಗಲ್ವಾ ನಿಮ್ಗೆ? ಅದಕ್ಕೆ ನಿಮ್ಗೆ ಆಗಲ್ಲ ನ್ಯಾಯ ಕೊಡ್ಸೋದಕ್ಕೆ. ಈ ತರದ ಬೆಂಕಿ ಕಾಯಿಸ್ಕೊಳ್ಳೋ ವಿಚಾರ ಆದ್ರೆ ಓಡ್ ಓಡ್ ಬರ್ತೀನಿ ಅಂತ ಹೇಳಿ ಇವತ್ತು ಬೆದರಿಕೆ ಆಗ್ತಾ ಇದ್ರಿ. ರಾಜ್ಯದ ಜನ ಇವೆಲ್ಲವನ್ನ ಗಮನಿಸ್ಬೇಕು. ವಿನಾಕಾರಣ ನಾನಾಗ್ಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿ ಎಲ್ಲ ಕೋಮಿನ ಜನರು ಸೌಹಾರ್ದತೆಯಿಂದ ಬದುಕುವಂತಹ ಒಂದು ವಾತಾವರಣವನ್ನ ನಾವೇ ಸ್ವಯಂ ಪ್ರೇರಿತವಾಗಿ ನಿರ್ಮಾಣ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ನಮಗೆ ಬೇರೆ ಅವಕಾಶಗಳು ಬೇರೆ ಅವಕಾಶಗಳು ಚಾನ್ಸ್ಗಳೇ ಇಲ್ಲ. ಸೊ ಹಾಗಾಗಿ ಜನ ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಎಲ್ಲೋ ನೋಡ್ರಿ, ಎಲ್ಲೋ ಇವತ್ತು ಮದ್ದೂರಲ್ಲಿ, ಇನ್ನೆಲ್ಲೋ ಮಂಗಳೂರಲ್ಲಿ, ಕರಾವಳಿನಲ್ಲಿ, ಇನ್ಯಾವುದೋ ಒಂದೂರಲ್ಲಿ ವರ್ಷಕ್ಕೆ ಆರ್ ಸಲನೋ ಮೂರ್ ಸಲನೋ ಎಲ್ಲೋ ಈ ತರದ್ದು ಗಲಭೆಗಳು ನಡೀತವೆ. ನಾವು ನಮ್ಮೂರಲ್ಲಿ ದಿನ ಬೆಳಿಗ್ಗೆ ಎದ್ರೆ ಅನ್ಯ ಧರ್ಮದ ಜನರುಗಳ ಜೊತೆನಲ್ಲಿ, ಅನ್ಯ ಕೋಮಿನ ಜನರುಗಳ ಜೊತೆನಲ್ಲಿ ನಾವು ಒಂದ್ ರೀತಿಯಲ್ಲಿ ಶಾಂತಿಯುತವಾಗಿ ಜೀವನ ಮಾಡ್ತಾ ಇಲ್ವಾ? ನಮ್ಮೂರಲ್ಲಿ ಏನಾದ್ರು ದಿವಸ ಕೋಮು ಗಲಭೆ ನಡೀತಾ? ಅಥವಾ ಬಿಜೆಪಿ ಅವರು ಜೆಡಿಎಸ್ ಹೇಳೋ ರೀತಿನಲ್ಲಿ ಏನು ಒಂದು ಕೋಮಿನ ಜನರು ಬರೀ ಅಹಿಂಸೆಯಲ್ಲೇ ತೊಡಗಿದ್ದಾರೆ ಅಂತ ಹೇಳಿದ್ರೆ ಇಡೀ ರಾಜ್ಯದ ಜನರು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಊರುಗಳಲ್ಲಿ ಇವತ್ತು ಕೋಮು ಗಲಭೆಗಳು ಆಗ್ಬೇಕಾಗಿತ್ತಲ್ವಾ? ನಡೀತಾ ಇದಾವ ಅಲ್ಲಿ? ಇಲ್ಲ ಅಲ್ವಾ? ಎಲ್ಲೋ ನಡೀತದೆ ಸ್ವಾಮಿ. ಒಂದು ಮನೆ ಅಂತ ಅಂದ್ಮೇಲೆ ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು ಇರ್ತವೆ. ಮನೆಯಲ್ಲೂ ಮನೆ ಮುರುಕರು, ನಿಮ್ಮಂತ ರಾಜಕೀಯ ಜನ ಇದಿರಲ್ಲ, ಮನೆ ಮುರುಕರು, ನಿಮ್ ತರದ ಮನೆ ಮುರುಕರು ಒಂದು ಕುಟುಂಬದಲ್ಲಿ ಇರ್ತಾರೆ, ಒಂದು ಸಂಸ್ಥೆಯಲ್ಲಿ ಇರ್ತಾರೆ, ಒಂದು ಪಕ್ಷದಲ್ಲಿ ಇರ್ತಾರೆ, ಎಲ್ಲ ಕಡೆನಲ್ಲೂ ಆ ತರ ಜನ ಕಿಡಿಗೇಡಿಗಳು ಇದ್ದೇ ಇರ್ತಾರೆ. ಯಾರೋ ಒಬ್ರು ಕಿಡಿಗೇಡಿಗಳು ಮಾಡೋದಕ್ಕೆ ಇಡೀ ಕೋಮನ್ನ ಇಡೀ ಕೋಮನ್ನ ಎತ್ತುಕಟ್ಟುವಂತಹ, ಇಡೀ ಕೋಮನ್ನ ಓಲೈಸುವಂತಹ ಕೆಲಸವನ್ನ ಇವತ್ತು ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಈ ಸಮಾಜಕ್ಕೆ ಮಾರಕವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಏನು ಈ ತರದ ಕೆಲಸದಲ್ಲಿ ಇವತ್ತು ರಾಜಕಾರಣಿಗಳು ತೊಡಗಿದ್ದಾರೆ, ಇವರ ಈ ತರದ್ದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೋಮು ವಿಚಾರಗಳನ್ನ, ಕೋಮು ಗಲಭೆಗಳನ್ನ ಮಾತಾಡೋದ್ರ ಮುಖಾಂತರ, ಪ್ರಚೋದನೆ ಕೊಡೋದ್ರ ಮುಖಾಂತರ ಜನರನ್ನ ಅಂತಹ ಕೆಲಸಗಳಲ್ಲಿ ತೊಡಗಿಸ್ತಾ ಇರುವಂತಹ ರಾಜಕೀಯ ಮುಖಂಡರುಗಳು, ಧುರೀಣರು ಯಾರಿದ್ದಾರೆ, ಮೇಲಿಂದ ಮೇಲೆ ಕೆಲಸವನ್ನ ಮಾಡ್ತಾ ಇರುವಂತವ್ರು, ಇಂಥವರ ಎಡೆಮುಡಿಯನ್ನ ಕಟ್ಟಿ ಇವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಾವಿವತ್ತು ಮಂಡ್ಯ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಮಾಡಿದೀವಿ. ಬಹಳ ಸ್ಪಷ್ಟವಾಗಿ ನಾವು ಅದರಲ್ಲಿ ಉಲ್ಲೇಖನ ಮಾಡಿದ್ದೀವಿ. ನೀವು ಗಮನ ಹರಿಸ್ಬೇಕು. ನಿಜವಾಗ್ಲೂ ಈ ಕೆಲಸ ಮಾಡ್ತಾ ಇರುವಂತವ್ರು, ಕೋಮು ಗಲಭೆಯನ್ನ, ಕೋಮು ಆ ಇದನ್ನ ಹಚ್ಚುತ್ತಾ ಇರುವಂತವ್ರು ರಾಜಕಾರಣಿಗಳು. ಹಾಗಾಗಿ ನೀವು ಅಂತ ರಾಜಕಾರಣಿಗಳ ಮೇಲೆ ಗಮನ ಇಡಬೇಕು. ಏನು ಈಗಾಗಲೇ ಕೆಲವು ಕಡೆಗಳಲ್ಲಿ ನೀವು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಗಳನ್ನ, anti communal class communal class ನ ಕಂಟ್ರೋಲ್ ಮಾಡೋದಕ್ಕೆ ಟಾಸ್ಕ್ ಫೋರ್ಸ್ ಗಳನ್ನ ನಿರ್ಮಾಣ ಮಾಡಿದಿರಿ. ಆ ತರದ ಟಾಸ್ಕ್ ಫೋರ್ಸ್ ಗಳನ್ನ ರಾಜ್ಯಾದ್ಯಂತ ನಿರ್ಮಾಣ ಮಾಡಿ ಈ ತರದ್ದು ಕೋಮು ಬೆಂಕಿಗೆ ಹಚ್ಚುವಂತಹ ರಾಜಕಾರಣಿಗಳೇನಿದ್ದಾರೆ ಅವರನ್ನ ಸರಿಯಾಗಿ ಟೈಟ್ ಮಾಡುವಂತಹ ಕೆಲಸಗಳನ್ನ ನೀವು ಮಾಡಬೇಕು. ಅವ್ರ ಮೇಲೆ ಗುಂಡಾ ಕಾಯ್ದೆ ಅಡಿಯಲ್ಲಿ ನೀವು ಕೇಸನ್ನ ದಾಖಲಿಸಿಕೊಂಡು ಅಂತವರನ್ನ ರೌಡಿ ಶೀಟರ್ನ ಮಾಡೋದ್ರ ಮುಖಾಂತರ ಅವ್ರ ಮೇಲೆ ಕಣ್ಣಿಡುವಂತಹ ಕೆಲಸವನ್ನ ನೀವು ಮಾಡಬೇಕು. ಹಾಗೇನೆ ಅದು ಆಡಳಿತ ಪಕ್ಷ ಆಗಿರ್ಲಿ, ವಿರೋಧ ಪಕ್ಷ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ನೀವು ಯಾವುದೇ ಪಕ್ಷದ ಒತ್ತಡಕ್ಕೆ ಮಣಿಯದೆ ಪೊಲೀಸರು ಈ ನಾಡಿನ, ಈ ದೇಶದ ಸಂವಿಧಾನ ಏನಿದೆ, ಈ ದೇಶದ ಕಾನೂನು ಏನಿದೆ, ಅದಕ್ಕೆ ಬದ್ಧವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ಹೋಗಿ ಈಗ ಅವ್ರಿಗೆ ಮನವಿಯನ್ನ ಕೊಟ್ಟು ಬಂದಿದ್ದೀವಿ. ಹಲವಾರು ವಿಚಾರಗಳಿದಾವೆ ರಾಜಕಾರಣ ರಾಜಕಾರಣದ ವಿಚಾರಗಳು ಮಾತಾಡೋದಕ್ಕೆ ನಿಮ್ಮೆಲ್ರಿಗೂ ಗೊತ್ತಿದೆ. ಯಾರೆಲ್ಲರೂ ಯಾವೆಲ್ಲಾ ರೀತಿಯಲ್ಲಿ ಯಾವೆಲ್ಲಾ ರೀತಿಯಲ್ಲಿ ರಾಜಕೀಯ ಮಾಡೋದಕ್ಕೆ, ಅವ್ರ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ರಾಜಕಾರಣಿಗಳು ಎಂತ ಅಲ್ಕಟ್ಗಳು ಮತ್ತೆ ಎಂತಹ ಆ ಮಾತಿನ ಮೇಲೆ ನಿಲ್ಲದಂತಹ ಮತ್ತೆ ಅವರ ಏನು ಪಿತೂರಿಗಳು ಮತ್ತೆ ಅವರ ಕುಹುಕುಗಳು ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಒಂದೇ ಒಂದು ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್ ನಿಮ್ಮೆಲ್ಲರೂ ಗೊತ್ತಿರುವಂತದ್ದೇ. ನಮಗೆ ಯಾವ್ದೋ ಒಂದು ಕೋಮು ಕೋಮಿನ ಜೊತೆನಲ್ಲಿ ನಾವು ಚೆನ್ನಾಗಿದ್ದಾಗ, ಅವರ ಓಟುಗಳು ನಮ್ಗೆ ಬೇಕಾಗಿದ್ದಾಗ, ನಾವು ಆ ಕೋಮಿನ ಅಂತ ಒಂದು ಸಮುದಾಯದಲ್ಲೇ ನನ್ನ ಜನ್ಮ ಆಗ್ಬಿಡ್ಲಿ ಅಂತ ಮಾತನ್ನ ನಮ್ಗೆ ಆ ಕೋಮಿನ ಜೊತೆನಲ್ಲಿ ಚೆನ್ನಾಗಿದ್ದಾಗ ನಾವು ಮಾತುಗಳನ್ನ ಆಡ್ತೀವಿ. ಅದೇ ನಮಗೆ ಅವ್ರ ಓಟ್ ಬೇಕಾಗಿಲ್ಲ, ಅವರಿಂದ ಏನು ಲಾಭ ಆಗ್ಬೇಕಾಗಿಲ್ಲ ಅಂತ ಅಂದ್ರೆ ಅದನ್ನ ವಿರೋಧಿಸೋದಕ್ಕೆ ನಾವು ಪಂಚೆ ಕಟ್ಕೊಂಡು ಎದ್ ನಿಲ್ತೀವಿ. ಈ ತರದ ನಡವಳಿಕೆಗಳನ್ನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಇಂಥ ರಾಜಕಾರಣಿಗಳನ್ನ ನಂಬಿ ಜನ ಈ ತರದ ಕೋಮಿನ ವಿಚಾರಗಳಿಗೆ ಯಾಕೆ ಬೀದಿಗಿಳಿತಾ ಇದ್ದೀರಿ, ಯಾಕೆ ರಸ್ತೆಗಿಳಿತಾ ಇದ್ದೀರಿ? ರಸ್ತೆಗಿಳಿಯುವಂತಹ ಮತ್ತೆ ಬೀದಿಗಿಳಿಯುವಂತಹ ಶಕ್ತಿ ನಿಮ್ಮಲ್ಲಿ, ಅಂತಹ ಶಕ್ತಿ ನಿಮ್ಮಲ್ಲಿ ಇದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ, ಕೆ ಆರ್ ಎಸ್ ಪಕ್ಷದ ಜೊತೆ ಸೇರ್ಕೊಳ್ಳಿ. ಹೋರಾಟ ಮಾಡೋದಿಕ್ಕೆ, ಬೀದಿಗಿಳಿಯೋದಕ್ಕೆ ಸಾವಿರಾರು ವಿಚಾರಗಳಿದ್ದಾವೆ, ಸಾವಿರಾರು ಸಮಸ್ಯೆಗಳು ಈ ನಾಡಲ್ಲಿದ್ದಾವೆ. ಅದಕ್ಕೆ ನಾವು ಹೋರಾಟ ಮಾಡೋಣ. ನಾವು ಸಮಸ್ಯೆಗಳಿಗಾಗಿ ಹೋರಾಟ ಮಾಡೋಣ, ಇಲ್ಲದ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ಇಂತಹ ಕೋಮುದಳ್ಳೂರಿಗಳಲ್ಲಿ ಸಿಕ್ಕಾಕೊಂಡು ಬಲಿಯಾಗಬೇಡಿ. ಐನೂರು ಜನ ಆರ್ನೂರು ಜನದ ಮೇಲೆ ಏನೋ ಎಫ್ ಐ ಆರ್ ಮಾಡಿದಾರಂತೆ. ಏನ್ ಮಾಡ್ತೀರಿ, ಎಲ್ಲಿ ಹೋಗ್ತೀರಿ, ಎಲ್ಲಿ ಬೇಲ್, ನಿಮ್ಗೆ ಯಾರು ಬೇಲ್ ಕೊಡಿಸ್ತಾರೆ? ಯಾರು ಮಾಡ್ಬೋದೇನೋ ರಾಜಕಾರಣಿಗಳು ಇವತ್ತು ಮಾಡ್ಬೋದು, ಬಹುಶಃ ನಿಮ್ಗೆ ಬೇಲ್ ಕೊಡಿಸ್ಬಿಡ್ಬೋದು. ಆದ್ರೆ ಬೇಲ್ ಕೊಡ್ಸಿ ನಿಮ್ಮನ್ನ ಅವರು ಸುಮ್ನೆ ಬಿಡಲ್ಲ, ನಿಮ್ಮನ್ನ ತೈಕೋತಾರೆ, ನಿಮ್ಮನ್ನ ಉಜ್ಕೋತಾರೆ. ಮುಂದಿನ ಐದು ವರ್ಷ ನೀವು ಅವರ ಪಕ್ಷಕ್ಕೆ, ನಿಮ್ಗೆ ಯಾವ ಇವತ್ತು ಬೇಲ್ ಕೊಡ್ಸಿ ಆಚೆ ಕರ್ಕೊಂಡ್ ಬರ್ತಾನೋ ಅವನ ಪಕ್ಷಕ್ಕೆ ಮಣ್ಣು ಹೊರುವಂತಕ್ಕೆ, ಮಣ್ಣು ಹೊರೋ ಕೆಲ್ಸಕ್ಕೆ ನಿಮ್ಮನ್ನ ಇಟ್ಕೋತಾರೆ. ಮುಂದಿನ ಐದು ವರ್ಷ ನೀವು ಆ ಪಕ್ಷಕ್ಕೆ ಮಣ್ಣು ಹೊರಬೇಕಾಗುತ್ತೆ. ನೀವು ಬೇಲ್ ತಗೊಂಡು ಇವತ್ತು ಆಚೆಗೆ ಬಂದ್ರೆ ಯಾವನಾದ್ರೂ ಯಾವ್ದಾದ್ರು ಪಕ್ಷದವ್ರು ನಿಮ್ಗೆ ಬೇಲ್ ಕೊಡ್ಸಿದ್ರೆ ಅದು ನಿಮ್ಗೆ ನೆನಪಿರ್ಲಿ, ನೀವು ಯಾವ್ದೋ ಒಂದು ರಾಜಕೀಯ ಪಕ್ಷದ ಗುಲಾಮರಾಗ್ತಾ ಇದ್ದೀರಿ ಅಲ್ಲಿ ಹೋಗಿ. ಹಾಗಾಗಿ ಅಂತ ಗುಲಾಮಗಿರಿಯನ್ನ ಬಿಟ್ಟು ನಿಮ್ಗೆ ಏನಾದ್ರೂ ಹೋರಾಟ ಮಾಡುವಂತಹ ಚೈತನ್ಯ ಶಕ್ತಿ ಇದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬನ್ನಿ. ಇದು ಗಾಂಧಿ, ಬುದ್ಧ, ಬಸವ ನಡೆದಾಡದಂತಹ ನಾಡು. ಇಡೀ ಪ್ರಪಂಚಕ್ಕೆ, ಇಡೀ ಪೃಥ್ವಿಗೆ ನಾವು ಶಾಂತಿ ಅಹಿಂಸೆಯನ್ನ ಏನು ಕಲಿಸ್ಕೊಟ್ಟಂತಹ ನೆಲ ಇದು. ಹಾಗಾಗಿ ನಾವು ಇಂತಹ ನೆಲದಲ್ಲಿ ಈ ತರಹದ ಏನು ಕಚ್ಚಾಡುವಂತಹ, ಕಿತ್ತಾಡುವಂತಹ ಕೆಲಸಗಳನ್ನ ನಾವು ಬೆಂಬಲಿಸಬಾರ್ದು, ಪ್ರಚೋದಿಸಬಾರ್ದು. ಅದನ್ನ ಏನಾದ್ರೂ ಆ ತರದ ಯಾರೋ ಕಿಡಿಗೇಡಿಗಳು ಮಾಡಿದ್ರೆ ಅವರಿಗೆ ಅವ್ರಿಗೇನು ಶಿಕ್ಷೆ ಕೊಡ್ಬೇಕು, ಅವ್ರಿಗೇನ್ ಸಾಕ್ಷಿ ಮಾಡ್ಬೇಕು ಅದನ್ನ ಮಾಡಿ ಅಲ್ಲಿಗೆ ಬಿಟ್ಟು ನಾವು ಎಲ್ರನ್ನೂ ಒಂದು ಕೋಮು ಸೌಹಾರ್ದತೆಯಿಂದ, ಶಾಂತಿ ಸಾಮರಸ್ಯದಿಂದ ಮುಂದುವರಿಯುವಂತ ಕೆಲಸವನ್ನ ನಾಡಿನ ಜನರು ನಾವು ಮಾಡೋಣ. ಹಾಗೇನೆ ಈ ರಾಜಕಾರಣಿಗಳ, ಈ ರಾಜಕೀಯ ಪಕ್ಷಗಳ ಪಿತೂರಿಯನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೋತಾ ಇವತ್ತಿನ ಈ ಒಂದು ಲೈವ್ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ ಬೆಂಬಲಿಸಿ, ಬೆಂಬಲಿಸಿ,
ಜೈ ಜೈ.
ಕೆಆರ್ಎಸ್ ಬೆಂಬಲಿಸಿ,
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ,
ಜೈ.
ನಿರ್ಮಿಸೋಣ,
ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ, ಬಿಡುಗಡೆ.
ನಿರ್ಮಿಸೋಣ. ಜೈ. ಭ್ರಷ್ಟರಿಂದ ಬಿಡುಗಡೆ.
ನಮಸ್ಕಾರ.
ಆಯ್ತು.
ಎಂಡ್ ಮಾಡ್ಬಿಡಿ.